ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾವು 8-10 ದಿವಸದ ಹಿಂದೆ ಊರಿಗೆ ಹೋಗಿತ್ತು. ಅಲ್ಲಿ ಊರಿಗಂದರೆ ಕುಂದಾಪುರಕ್ಕೆ ಸ್ವಲ್ಪ ನಮ್ಮದು ಬಸ್ರೂರು ಜಾತ್ರೆ ಎಲ್ಲ ಇದ್ದಿತ್ತು. ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ಸ್ವಲ್ಪ ಕೆಲಸ ಇದ್ದಿತ್ತು. ಹಾಗಾಗಿ ಒಂದು 4 ದಿವಸ ಅಲ್ಲಿ ಇದ್ದು ಬಂತು. ಅಲ್ಲಿ ನಾವು ಇವರದ್ದು ಅಕ್ಕನ ಮಗಳ ಮನೆ ತೆಕ್ಕಟ್ಟೆಯಲ್ಲಿ ಉಂಟು. ಅವರೆಲ್ಲ ಅವರ ಫ್ಯಾಮಿಲಿ, ಅವಳು ಸಹನಾ ಅಂತೇಳಿ, ಅವ್ರ ಫ್ಯಾಮಿಲಿ ಎಲ್ಲ ಅಂಡಮಾನಿಗೆ ಹೋಗಿದ್ರ ಟೂರು. ಅವಳ ಮಾವ ಮನೇಲಿ ಒಬ್ಬರೇ ಇರ್ತಾರಂತ ಇವರದ್ದು ತಂಗಿ ಮತ್ತು ತಂಗಿ ಗಂಡ ಬಂದಿದ್ರು ಅಲ್ಲಿಗೆ. ಹಾಗೆ ನಾವು ಸಹ ಅಲ್ಲೇ ಹೋಯ್ತು ತೆಕ್ಕಟ್ಟೆಗೆ ಹೋಗಿ. ಅವಳು ಫೋನ್ ಮಾಡಿದ್ಲು, ನೀವು ಇಲ್ಲೇ ಬನ್ನಿ ಅಡ್ಡಿಲ್ಲ ಉಳ್ಕೊಳ್ಳಿ ಅಂತ. ಹಾಗಾಗಿ ಅಲ್ಲೇ ಹೋಯ್ತು. ಅಲ್ಲೇ ಹೋಗಿ ಒಂದು 4 ದಿವಸ ಇದ್ದು ಬಂತು. ನಾನು ಅಲ್ಲಿದ್ದು ವಿಡಿಯೋ ಎಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೆ, ನೋಡ್ಕೊಂಡು ಬನ್ನಿ ಆಯಿತಾ.
ಇದು ಅವಳದ್ದು ಮನೆ, ನಮ್ಮ ಮನೆಯವರ ಅಕ್ಕನ ಮಗಳ ಮನೆ. ಇಲ್ಲಿ ಅವಳದ್ದು ಮಾವ ಮತ್ತು ನಮ್ಮನೆಯವರ ತಂಗಿ ಗಂಡ, ಅಂದರೆ ಅವಳಿಗೆ ಚಿಕ್ಕಪ್ಪ ಆಗುತ್ತೆ, ಅಮ್ಮನ ತಂಗಿ ಗಂಡ ಆಗುತ್ತೆ. ಅವರು TV ನೋಡ್ತಾ ಇದ್ದರು. ನಾನು ಹೀಗೆ ಹೊರಗೆ ಸ್ವಲ್ಪ ವೀಡಿಯೋ ಮಾಡುವ ಅಂತ ಬಂದೆ. ಇಲ್ಲಿ ಎದುರುಗಡೆ ತುಳಸಿ ಕಟ್ಟೆ ಇತ್ತು. ಆಮೇಲೆ ಇಲ್ಲೊಂದು ಬಾವಿ ಉಂಟು.
ಸಣ್ಣದಾಗಿ ಒಂದು ತೋಟ ಮಾಡ್ಕೊಂಡು ಚಂದ ಇತ್ತು. ಇಲ್ಲಿ ನೋಡಿ, ಇದು ಮೇಲೆ ಹೋಗ್ಲಿಕ್ಕೆ, ಮೇಲೆ ಒಬ್ಬರು ಮನೆಯಲ್ಲಿ ಬಾಡಿಗೆಗಿದ್ದಾರೆ. ಇದು ಸೈಡಿಗೊಂದು ಬಸ್ಲೆ ನೆಟ್ಟಿದ್ದಾಳೆ, ಅದು ಸಹ ಎಷ್ಟು ಚಂದ ಚಪ್ರ ಥರ ಮಾಡಿ ನೆಟ್ಟಿದ್ದಾರೆ, ಚಂದ ತೋರುತ್ತೆ ಒಳ್ಳೆ ನೋಡಿ. ಆಮೇಲೆ ಮಾವಿನ ಮರ, ನಿಂಬೆ ಮರ ಎಲ್ಲ ಉಂಟಲ್ಲಿ. ಎದುರುಗಡೆ ಹೂವಿನ ತೋಟ ಹಾಕ್ಕೊಂಡಿದ್ದಾರೆ, ಅದು ಸಹ ಹಾಗೆ ಬೇರೆ ಬೇರೆ ಥರ ಹೂವು ಉಂಟು, ನೋಡಲಿಕ್ಕೆ ಖುಷಿ ಆಗುತ್ತೆ. ಇಲ್ಲಿ ನೋಡಿ ಯಾವುದ್ಯಾವುದೋ ಥರ, ಕೆಲವುದು ಹೆಸರು ಗೊತ್ತಿಲ್ಲ ನನಗೆ, ಕೆಲವುದೆಲ್ಲ ಗೊತ್ತುಂಟು. ನಾವು ಇದು ಜಿಡ್ಡೆ ಹೂವು ಅಂತ ಹೇಳುತ್ತೆ ಇದಕ್ಕೆ, ಆಮೇಲೆ ಉಮಿಗೊಂಡೆ ಅಂತ ಹೇಳೋದು, ಇದು ಗುಲಾಬಿ, ಆಮೇಲೆ ಉಮಿಗೊಂಡೆ ಅಂತ ಹೇಳುತ್ತೆ. ಇಲ್ಲೇ ಒಂದು ಇದಿತ್ತು ನೋಡಿ ಪಿಂಕ್ ಕಲರ್, ಅದು ಉಮಿಗೊಂಡೆ ಹೇಳುತ್ತೆ. ಇದೊಂಥರ ಝೀನಿಯ, ಸಣ್ಣ ಸಣ್ಣ ಝೀನಿಯ ಆ ಟೈಪ್ ಇತ್ತು. ಇದು ಮಜ್ಜಿಗೆ ಹುಲ್ಲು ಅಂತ ಹೇಳುತ್ತಪ್ಪ ನಾವು. ಬಸ್ಲೆದು ಚಪ್ರ ಅದು ನೋಡಿ ಎಷ್ಟು ಚಂದ ಇತ್ತು. ಅದೇ ಹೇಳಿದ್ದೆ ಯಾವ ಥರ ಮಾಡಿದ್ರು ಅಂತ. ಮತ್ತು ಅವರು ಕೆಂಪು ಮಣ್ಣು ಹಾಕಿದ್ರು, ಆದ್ದರಿಂದ ಗಿಡಕ್ಕೆಲ್ಲ ಒಳ್ಳೆ ಇದಾಗುತ್ತೆ. ಈ ದಾಸವಾಳ ನೋಡಿ, ಒಂದು ಕಲ್ಲರ್ ಅಂದರೆ ಒಳ್ಳೆ ಕಲ್ಲರ್ ಅದು. ಅದೀಗ ಇನ್ನೊಂದು ಮೊಗ್ಗು ಮೊಗ್ಗು ಥರ ತೋರುತ್ತದು. ಆ್ಯಕ್ಚುಲಿ ಇವತ್ತು ಅರಳಬೇಕು ಅದು, ಬೆಳಿಗ್ಗೆ ಅಲ್ಲ, ಇದು ಬೇಗ ಎದ್ದದ್ದಲ್ಲ ನಾವು, ಇಷ್ಟೊತ್ತಿಗೆ ಅರಳಿ ಇರುವುದಿಲ್ಲ ಅದು. ಸ್ವಲ್ಪ ಬಿಸಿಲು ಇನ್ನೂ ಜಾಸ್ತಿ ಆದರೂ ಕೂಡಲೇ ಅರಳಲಿಕ್ಕೆ ಶುರು ಆಗುತ್ತೆ. ಇಲ್ಲಿ ಇದು ಅದೇ ನಾನು ನಿಂಬೆ ಮರ ಇತ್ತಂದ್ನಲ್ಲ, ನಿಂಬೆಹಣ್ಣು ಆಗತ್ತೆ ಸ್ವಲ್ಪ. ಇಲ್ಲೊಂದು ಹಕ್ಕಿ ಕುತ್ಕೊಂಡಿದ್ದಿತ್ತು, ಅದು ವೀಡಿಯೋ ಮಾಡೋತ್ತಿಗೆ ಹಾರಿ ಹೋಯ್ತು ಒಂದು ಸಲ. ಹತ್ರ ಹತ್ರ ಹೋದ್ರು ಕೂಡ ಇಲ್ಲಿ ನೋಡಿ ಹಾರಿ ಹೋಯ್ತು.
ಆಮೇಲೆ ಇನ್ನೊಂದು ಅಲ್ಲಿ ಇನ್ನೊಂದು ಕೊಕ್ಕರೆ ಥರ ಬಂದು ಇದು ಗದ್ದೆ ಆಚೆಗೆಲ್ಲ ಸ್ವಲ್ಪ ಅದೇನೋ ಇದು ಶೇಂಗಾ ಗಿಡ ನೆಟ್ಟಿದ್ದಾರೋ ಎಂಥದ್ದೋ ನೆಟ್ಟಿರಬೇಕು. ಕೊಕ್ಕರೆ ಅದು ಹಕ್ಕಿಗಳೆಲ್ಲ ಬರುತ್ತೆ, ಅದು ನೋಡಲಿಕ್ಕೆ ಒಂಥರ ಖುಷಿ ಆಗುತ್ತೆ. ಅದು ಸೆಕೆಗಾಲ ಆದರೂ ಅಲ್ಲಿ ಅವ್ರ ಮನೇಲಿ ಸ್ವಲ್ಪ ತಂಪುಂಟು. ಆಮೇಲೆ ಹಿತ್ಲ ಸೈಡ್ ಇದು ಹಾಕಿರಿಂತ ಬಾಳೆ ಇದು ಗಿಡ, ಮತ್ತು ಒಂದು ಮಾವಿನ ಮರ ಉಂಟು, ಮತ್ತು ಒಂದು ಹಲಸಿನ ಹಣ್ಣಿನ ಮರ ಇತ್ತು. ಅದು ಒಳ್ಳೆ ಕೆಳಗೆ ಹಲಸಿನ ಹಣ್ಣಾಗಿತ್ತು. ತೋರಿಸ್ತೇನೆ ಈಗ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಕೆಳಗಿಂದ ಹಲಸಿನ ಹಣ್ಣಾಗಿತ್ತು ಮಾತ್ರ. ಇದು ಇಂಬ ಅಂತ ಹೇಳ್ತಾರೆ ನಮ್ಮ ಸೈಡ್, ನೀವೆಂತ ಹೇಳ್ತೀರೋ ನಂಗೆ ಗೊತ್ತಿಲ್ಲ, ಆದರೂ ಒಂಥರ ನಾರು ಥರ ಇರುತ್ತೆ. ಆ ಥರ ಇತ್ತು ಇಲ್ಲಿ ತೋಟ ಎಲ್ಲ. ಈಗ ನಮ್ಮನೆಯವ್ರ ತಂಗಿ ಇದು ಪೂರಿ ಮಾಡಲಿಕ್ಕೆ ಬೆಳಿಗ್ಗೆ ತಿಂಡಿಗೆ ರೆಡಿ ಮಾಡ್ತಾಯಿದ್ಲು. ನಾನೇ ಹೇಳಿದೆ ಪೂರಿ ಮಾಡಿದರೆ ವೀಡಿಯೋ ಮಾಡುವ ಅಂತ ಅವಳು, ಯಾಕಂದರೆ ಅವಳು ಒಳ್ಳೆ ಮಾಡ್ತಾಳೆ ಪೂರಿ ಮತ್ತು ಚಪಾತಿ ಮಾಡೋದ್ರಲ್ಲಿ ಅವಳು ತುಂಬ ಎಕ್ಸ್ಪರ್ಟ್. ಬೇರೆ ಅಡುಗೆನೂ ಒಳ್ಳೆ ಮಾಡ್ತಾಳೆ. ಅವಳು ಹಾಸನದಲ್ಲಿ ಇರೋದು. ಅವಳಿಗೆ ನಾನು ಕೆಲವೊಮ್ಮೆ ಹೇಳ್ತಿದ್ದೆ, ನೀನು ಅಡುಗೆ ಮಾಡೋದನ್ನು ನಾನು ವೀಡಿಯೋ ಮಾಡ್ತೆ, ಒಳ್ಳೆ ಮಾಡ್ತೀಯಲ್ಲ ನೀನು ಅಂತ. ಅದಕ್ಕೆ ಈಗ ಪೂರಿ ಮಾಡ್ತಾಯಿದ್ಲು, ಅದನ್ನು ತೋರಿಸುವ ಅಂತೇಳಿ ನಿಮಗೆ. ಒಂದು ಅವಳದ್ದು ಮೆಜರ್ಮೆಂಟ್ ಹೇಗೆ ಅಂದರೆ, 1 ಕಪ್ಪು ಗೋಧಿ ಹಿಟ್ಟು ತಗೊಂಡ್ರೆ ಅರ್ಧ ಕಪ್ಪು ಮೈದಾ ಹಿಟ್ಟು ತಗೊಳ್ಳೋದಂತೆ. ಆಮೇಲೆ ಅದಕ್ಕೆ ನೀರು ಹಾಕಿ ಕಲಿಸ್ಕೊಳ್ತಾಳೆ, ಉಪ್ಪು ಹಾಕಿ ಒಂಚೂರು ಉಪ್ಪು ಹಾಕ್ತಾಳೆ. ಮತ್ತು ಈಗ ಕಲಿಸ್ತಾ ಇದ್ಲು ನೋಡಿ. ಎಣ್ಣೆ ಹಾಕ್ಕೊಂಡಿದ್ಲು. ಎಣ್ಣೆ ಹಾಕ್ಕೊಂಡು ಪುನಃ ಒಂಚೂರು ಸರಿ ಕಲಿಸ್ತಾಳೆ. ಇಲ್ಲಿ ನೋಡಿ, ಈ ಥರ ಕಲಿಸ್ತಾಳೆ ಅವಳು. ಕಲಸಿ ಈಗ ಅದನ್ನು ರೌಂಡ್ ಮಾಡಿ ಅದರ ಮೇಲೆ ಒಂಚೂರು ಎಣ್ಣೆ ಹಾಕ್ಕೊಳ್ತಾಳೆ. ಈಗ ಎಣ್ಣೆ ಹಾಕ್ಕೊಂಡು ಅದನ್ನು ಒಂದು ಅರ್ಧ ಗಂಟೆ ಅಥವಾ ಕಾಲು ಗಂಟೆ ಮುಚ್ಚಿ ಇಡ್ತಾಳೆ. ಈಗ ಅಷ್ಟರೊಳಗೆ ನಾನು ಬಾಜಿ ಮಾಡುವ ಅಂತೇಳಿ ರೆಡಿ ಮಾಡಿದೆ. ಬಾಜಿಗೆ ಎಂತೆಲ್ಲ ಸಿಂಪಲ್ ಬಾಜಿ ನಂದು. ಒಂಚೂರು ಎಣ್ಣೆ ಹಾಕ್ಕೊಂಡೆ, ಒಂದು 4-5 ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ಅದಕ್ಕೆ ಒಂದು ಚಮಚ ಸಾಸಿವೆ, ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಕಡಲೆಬೇಳೆ ಹಾಕಿದೆ. ಒಂಚೂರು ಅದನ್ನು ಚಟಪಟ ಅನ್ನುವರೆಗೆ ಬಾಡಿಸ್ಕೊಂಡೆ. ಬಾಡಿಸಿ ಆದಮೇಲೆ ಅದಕ್ಕೆ ಕರಿಬೇವು ಒಂಚೂರು ಹಾಕ್ಕೊಂಡೆ. ಕರಿಬೇವು ಹಾಕ್ಕೊಂಡು ಹಸಿಮೆಣಸು ಒಂದು 4-5 ಕೊಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಅದು ಖಾರ ಇತ್ತಂತೆ ಸ್ವಲ್ಪ, ನೀರುಳ್ಳಿ ಸಹ ಸ್ವಲ್ಪ ಕಲ್ಲರ್ ಒಂಥರ ಕೆಂಪಿತ್ತಪ್ಪ ಅಲ್ಲಿ ನೀರುಳ್ಳಿ. ಕೊನೆಗೆ ಅದನ್ನು ಬಾಡಿಸ್ಕೊಂಡೆ. ಬಾಡಿಸ್ಕೊಂಡು ಒಂಚೂರು ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂಚೂರು ಅರ್ಶಿನ ಪುಡಿ ಹಾಕ್ಕೊಂಡು ಮಗ್ಚಿದೆ. ಮಗ್ಚಿ ಅದು ಸ್ವಲ್ಪ ಕೆಂಪಾಗ್ತಾ ಬರುವಾಗ ಇದು ಸ್ಮ್ಯಾಶ್ ಮಾಡಿದ್ದು ಆಲೂಗಡ್ಡೆ ಇತ್ತಲ್ಲ, ಅದನ್ನೆಲ್ಲ ಅದಕ್ಕೆ ಹಾಕ್ಕೊಂಡು ಸರಿ ಒಂದು ಸಲ ಮಗ್ಚ್ಕೊಳ್ಬೇಕು. ಮಗ್ಚ್ಕೊಂಡಾದಮೇಲೆ ನಾನು ಈ ಚಪಾತಿ ಪೂರಿಗೆಲ್ಲ ಒಂಚೂರು ಬಾಜಿಗೆ ನೀರು ಹಾಕ್ತೇನೆ. ಇಲ್ದಿದೆ ಇದು ಮಸಾಲೆ ದೋಸೆಗೆ ನೀರು ಹಾಕೋದಿಲ್ಲ, ಹೀಗೆ ಗಟ್ಟಿ ಬಾಜಿಯೇ ಮಾಡ್ತೇನೆ. ಈಗ ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ಅದು ಪೂರಿ ಚಪಾತಿಗೆ ಸ್ವಲ್ಪ ಒಣ ಒಣ ಅನಿಸೋದಿಲ್ಲ, ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಅದಕ್ಕೋಸ್ಕರ ಅವರಿಗೆಲ್ಲ ಖುಷಿ ಆಯಿತು. ನಮ್ಮ ಮನೆಯವ್ರ ತಂಗಿ ಗಂಡ ಇದ್ರಲ್ಲ, ಅವರಿಗೆಲ್ಲ ಖುಷಿ ಆಯ್ತದು ಬಾಜಿ ಒಳ್ಳೆದಾಗುತ್ತಂತಿದ್ರು. ಈಗ ಇವಳು ನೋಡಿ ಅದನ್ನು ಕಲಸಿಟ್ಟದನ್ನು ಈಗೆಲ್ಲ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ಲು ಎಲ್ಲವನ್ನು. ಒಂದು ಆಮೇಲೆ ಎಲ್ಲವನ್ನು ಸ್ವಲ್ಪ ನಾನು ಇದು ಮಾಡಿ ಲಾಟಿ ಇಡ್ತೇನೆ ಸ್ವಲ್ಪ ಪೂರಿ, ಆಮೇಲೆ ನಾನೇ ಕಾಯಿಸ್ತೇನೆ ಅಂತ ಹೇಳಿದ್ಲು. ಆಯ್ತಂತೇಳಿ ನೀನು ವೀಡಿಯೋ ಮಾಡು ಅಂತ ಹೇಳಿದ್ಲು. ಅದೇ ಕಾಯ ಇದು ಎಲ್ಲ ಲಾಟಿ ಇಟ್ಕೊಂಡು ಈಗ ಕಾಯಿಸ್ಲಿಕ್ಕೆ ಹಾಕಿದ್ಲು ನೋಡಿ. ಪೂರಿ ನೋಡಿ ಯಾವ ಥರ ಬರುತ್ತಂತ. ಇಲ್ಲಿ ನೋಡಿ, ಆ ಥರ ಉಬ್ಬಿ ಬರುತ್ತೆ. ಎಣ್ಣೆನೂ ಕರೆಕ್ಟ್ ಕಾದಿರಬೇಕು, ಆದರೆ ಮಾತ್ರ ಈ ಥರ ಬರುತ್ತೆ. ಎಣ್ಣೆಯೂ ಹೆಚ್ಚು ಕಮ್ಮಿ ಕಾದದಿದ್ದರೆ ಈ ಥರ ಉಬ್ಬಿ ಬರುವುದಿಲ್ಲ ಯಾವಾಗಲೂ. ಅದು ನೋಡ್ಕೊಳ್ಬೇಕು. ಕಲಸೋದು ಮತ್ತು ಲಾಟುದ್ರಲ್ಲೂ ಉಂಟು, ಅಂದರೆ ಅದೇ ಲಟ್ಟಿಸೋದು ಅಂತ ಹೇಳ್ತೇವಲ್ಲ, ಅದು ಪೂರಿ ಲಟ್ಟಿಸೋದು ಅದರಲ್ಲೂ ಉಂಟು. ಅದೆಲ್ಲ ಅವಳು ಅದೇ ಒಳ್ಳೆ ಮಾಡ್ತಾಳಂತ ಹೇಳಿದ್ ನೋಡಿ ಯಾವ ಥರ ಮಾಡ್ತಾಳೆ ಪೂರಿ, ಅಷ್ಟು ಚಂದ ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳಿದ್ದು, ನಾನು ವೀಡಿಯೋ ಮಾಡ್ತೇನೆ ನೀನು ಮಾಡು ಅಂತ ಹೇಳಿದೆ. ಅವಳು ಮಾಡಿದ್ಲು. ಇನ್ನು ನೀನು ಇದು ಲಾಡ್ಸಿ ಲಾಡ್ಸಿ ಕೊಡು, ನಾನು ಕಾಯಿಸ್ತೆ ಅಂತ ಹೇಳಿದೆ. ಆಮೇಲೆ ನಾನು ಕಾಯಿಸ್ಲಿಕ್ಕೆ ನಿಂತ್ಕೊಂಡೆ. ಮತ್ತು ಲೇಟ್ ಆಗ್ತದಲ್ಲ ಎಲ್ಲದು ಅವಳೇ ಮಾಡ್ಕೊಳ್ಳೋದಂದರೆ. ಆಮೇಲೆ ನಾನು ಕಾಯಿಸ್ಲಿಕ್ಕೆ ನಿಂತೆ, ಇವರು ವೀಡಿಯೋ ಮಾಡ್ತಾಯಿದ್ರು. ಆಮೇಲೆ ಪಟ ಪಟ ಮಾಡಿ ಒಂಚೂರು ಅವ್ರು ಇವೆಲ್ಲ ಬೇಗ ಅವ್ರಿಗೆ ಹಸುವಾಗಿತ್ತು. ಅವಳದ್ದು ಗಂಡ ಆಗೋದಿಂದ ಕಾಯ್ತಾ ಇದ್ದರು. ಅಂದರೆ ಅದು ನಾವು ಇದು ನಮಗೆ ಪಾತ್ರೆ ಅದು ಇದೆಲ್ಲ ಎಲ್ಲಿತ್ತಂತ ಗೊತ್ತಿಲ್ಲ ಅಲ್ಲ, ಎಲ್ಲ ಹುಡುಕಿ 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 ಮಾಡಬೇಕು. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ಹಾಗಾಗಿ ಅವರು ಸ್ವಲ್ಪ ಕಾಯ್ತಾ ಇದ್ದರು. ಮತ್ತು ಬೇಗ ಬೇಗ ಮಾಡಿ ಕೊಡ್ತು ಪೂರಿ ಹಾಕಿ ಅವರಿಬ್ಬರಿಗೆ ಹಾಕ್ಕೊಂಡು ತಿಂತಾಯಿದ್ರು ಇಬ್ಬರು. ಒಳ್ಳೆ ಟೇಸ್ಟಾಗಿತ್ತು ಪೂರಿ ಮತ್ತು ಬಾಜಿ. ನಾವು ಆಮೇಲೆ ಕುತ್ಕೊಂಡು ತಿಂತು ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಓಕೆನಾ? ಬಾಯ್, ಸಿ you.